ಒಬ್ಬ ಹುಡುಗಿಯು ನಿಜವಾಗಿಯೂ ನಿಮ್ಮನ್ನು ಪ್ರೀತಿಸುತ್ತಿದ್ದರೆ ಅವಳು ನಿಮ್ಮನ್ನು ಬಿಡಲು, ಬಿಟ್ಟುಕೊಡಲು ಖಂಡಿತ ಸಾಧ್ಯವಿಲ್ಲ. ಎಂದಿಗೂ ಆ ವಿಷಯದ ಬಗೆಗಿನ ಆಲೋಚನೆಯ ಮಾಡುವುದಿಲ್ಲ. ಆಕೆ ತನಗಿಂತ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸುವಳು. ಅವಳ ಬಳಿ ನಿಮಗೆ ಕೊಡಲು ಏನೂ ಇಲ್ಲದಿದ್ದರೂ ಪ್ರೀತಿಯ ಮಾತ್ರ ತುಂಬ ಕೊಡುವಳು. ಆಕೆ ನಿಜವಾಗಿಯೂ ನಿಮ್ಮನ್ನು ಪ್ರೀತಿಸುತ್ತಿದ್ದರೆ ನಿಮ್ಮ ಮೇಲೆ ಸಿಟ್ಟಿನಿಂದ ಕೂಗಾಡಬಹುದು, ಕೋಪಗೊಳ್ಳಬಹುದು, ಇಡೀ ದಿನ ನಿಮ್ಮ ಜೊತೆ ಮಾತನಾಡದೇ ಇರಬಹುದು. ಆದರೆ ಆಕೆಯ ಪ್ರೀತಿಯು ನಿಮ್ಮೊಂದಿಗೆ ಕಡಿಮೆಯಾಗುವುದಿಲ್ಲ. ನೀವೇ ಆಕೆಯನ್ನು ಸಮಾಧಾನ ಪಡಿಸಲಿ ಎಂಬ ಭಾವನೆ ಇದ್ದರೂ ಸಂದರ್ಭ ಎದುರಾದಾಗ ಆಕೆಯು ಎಲ್ಲವನ್ನೂ ಮರೆತು ನಗುನಗುತ್ತ ನಿಮ್ಮೊಂದಿಗೆ ಮಾತನಾಡುವಳು. ನಿಮ್ಮ ಕಷ್ಟದ ಸಮಯದಲ್ಲಿ ಆಕೆ ನಿಮ್ಮೊಂದಿಗೆ ನಿಂತಿರುವಳು, ನಿಮಗೆ ಧೈರ್ಯ ನೀಡುತ್ತಾಳೆ, ನಿಮ್ಮನ್ನು ಸಮಾಧಾನ ಪಡಿಸುತ್ತಾಳೆ, ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ನಿಮ್ಮ ಜೊತೆ ನಿಂತಿರುತ್ತಾಳೆ. ನಿಮ್ಮನ್ನು ಆಕೆ ಒಂಟಿಯಾಗಿ ಬಿಡುವುದಿಲ್ಲ. ಯಾವುದೇ ಹಂತದಲ್ಲಿಯೂ ಎಲ್ಲರ ವಿರೋಧದ ನಡುವೆಯೂ ಆಕೆಯು ತನ್ನ ಪ್ರೀತಿಯನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುವಳು. ನಿಮ್ಮನ್ನು ಬಿಡಲು ಆಕೆಗೆ ನೂರಾರು ಕಾರಣಗಳು ಮುಂದೆ ಇದ್ದರೂ ಆಕೆಯು ನಿಮ್ಮೊಂದಿಗಿರಲು ಒಂದು ಕಾರಣ ಹುಡುಕುತ್ತಾಳೆ. ಮನಸ್ಸಿನಿಂದ ಪ್ರೀತಿಸುವ ಆಕೆ ತನ್ನ ಸಂಗಾತಿಯಿಂದ ದೂರವಿರಲು ಬಯಸುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಿಜವಾದ ಪ್ರೀತಿಯು ಎಲ್ಲಿ ಸಿಗುತ್ತದೆಂದರೆ ನಿಜವಾದ ಪ್ರೀತಿಯು ಸಿಗುವುದು ಕೇವಲ ಅದೃಷ್ಟವಂತರಿಗೆ ಮಾತ್ರ. ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುವ ಹುಡುಗಿ ನಿಮ್ಮ ಪ್ರತಿ ಹೆಜ್ಜೆಯನ್ನು ಗಮನಿಸುತ್ತಿರುವಳು. ತನ್ನ ಮೇಲೆ ಇರಬೇಕಾದ ಪ್ರೀತಿಯು ಇತರರತ್ತ ಆಕರ್ಷಣೆಯ ಪಡದೇ ಇರಲಿ ಎಂದು ಜಾಗ್ರತೆ ವಹಿಸುವಳು. ಫ್ರೆಂಡ್ಸ್, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ನೀಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.